ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕಳೆದ 15 ದಿವಸಗಳ ಹಿಂದಷ್ಟೇ ಮೂಲಭೂತ ಸೌಕರ್ಯಗಳನ್ನು ಬೂದಿನಹಳ್ಳಿ ಗ್ರಾಮಕ್ಕೆ ಒದಗಿಸುವಲ್ಲಿ ಪಿಡಿಒ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂಬ ವರದಿ ಗಮನಿಸಿ ಪಿಡಿಒ ಗೋಪಾಲಕೃಷ್ಣ ಇಂದು 6 ಲಕ್ಷ ವೆಚ್ಚದಲ್ಲಿ ನರೇಗಾ ಯೋಜನೆ ಅಡಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಿಗೇನಹಳ್ಳಿ ರೋಡ್ ಪೆಟ್ರೋಲ್ ಬಂಕ್ ಹತ್ತಿರವಿರುವಂತಹ ಸುಮಾರು 8 ಕುಟುಂಬಗಳು ವಾಸವಾಗಿರುವ ಜನರಿಗೆ ಮನೆ ಮನೆಗೆ ಜಲಜೀವನ್ ಮಿಷನ್ ಅಡಿ ನೀರು ಸಂಪರ್ಕ ಕಲ್ಪಿಸಿಲ್ಲ ಹಾಗೂ ಕುಡಿಯೋ ನೀರು ಸಮಸ್ಯೆ ಇದೆ ಅಂತ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರಿಗೆ ಗಮನ ತೆಗೆದುಕೊಂಡು ಬಂದ ಹಿನ್ನೆಲೆ ಇಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಮಧುಗಿರಿ ಉಪವಿಭಾಗದ ಗ್ರಾಮೀಣ ಕುಡಿಯುವ ನೀರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಲೋಕೇಶ್ವರಪ್ಪ ಅವರ ಗಮನಕ್ಕೆ ತೆಗೆದುಕೊಂಡು ಬಂದ ಹಿನ್ನೆಲೆ ಕೂಡಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಒಟ್ಟಾರೆ ಕೊನೆಗೂ ಎಚ್ಚೆತ್ತ ಅಧಿಕಾರಿಗಳು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕೆಲಸಗಳಿಗೆ ಕಾಯಕಲ್ಪ ನೀಡಲು ಮುಂದಾಗಿರುವುದು ಖುಷಿಯ ಸಂಗತಿಯಾಗಿದೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದು ರೀತಿ ತುಮಕೂರು ಜಿಲ್ಲೆಯ ಒಂದು ರೀತಿ ಮಧುಗಿರಿ ಒಂದು ರೀತಿ ತಾಲೂಕು ಪಂಚಾಯತಿ ವ್ಯಾಪ್ತಿಯ ದೊಡ್ಡಮಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ರೀತಿ ದೊಡ್ಡಮಳ್ಳೂರು ಗ್ರಾಮ ಪಂಚಾಯತಿ ಗಡಿ ರೇಖೆ, ವಿಶೇಷವಾಗಿ ದೊಡ್ಡಮಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ಕೊನೆ ಒಂದು ರೀತಿ ಬಾರ್ಡ್ರ್ ಕೊಡಗೇನಹಳ್ಳಿ ರೋಡು. ಇಲ್ಲಿ ಸುಮಾರು ಒಂದು ರೀತಿ ದುಡ್ಕೊಂಡು ತಿಂತಕ್ಕಂಥ ಕುಟುಂಬಗಳು ವಾಸವಾಗಿದ್ದಾವೆ. ಇಲ್ಲಿ ವಿಶೇಷವಾಗಿ ಪಾಪ ದಿನನಿತ್ಯ ಸ್ವಲ್ಪ ದುಡ್ಕೊಂಡು ತಿಂತಕ್ಕಂಥ ಕುಟುಂಬಗಳು ಪಾಪ ದಿನನಿತ್ಯ ದುಡ್ದು ಪಾಪ ಕಳೆದ ಒಂದು 10ರಿಂದ 15 ವರ್ಷ ಗಟ್ಟಲೆ ಇಲ್ಲಿ ಪಾಪ ಜೀವನ ಮಾಡ್ತಾವ್ರೆ. ಏನೋ ಒಂದು ಬೀಡಿ ಇದು ಮಾಡ್ಕೊಂಡು ಒಂದು ರೀತಿ ಬೀದಿ ಬದಿ ಒಂದು ರೀತಿ ವ್ಯಾಪಾರಸ್ಥ ಮಾಡ್ಕೊಂಡು ಸರ್ಕಾರ ಏನೋ ಬಡವ್ರಿಗೆ ಮತ್ತು ಮಧ್ಯಮ ವರ್ಗಕ್ಕೆ ಮತ್ತು ವಿಶೇಷವಾಗಿ ಕುಟುಂಬಗಳಿಗೆ ಪ್ರತಿ ಮನೆ ಮನೆಗೂ ನೀರು ಕೊಡಬೇಕು, ಪ್ರತಿಯೊಬ್ಬರು ಸಹ ನೀರಿನ ಸೌಲಭ್ಯ ಪಡಿಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಕರ್ನಾಟಕ ಸರ್ಕಾರದ ಗ್ರಾಮೀಣ ಮತ್ತು ಕುಡಿಯುವ ನೀರು ಇಲಾಖೆ ಸಹಯೋಗದಲ್ಲಿ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಸ್ಥಳೀಯ ಒಂದು ರೀತಿ ಗ್ರಾಮ ಪಂಚಾಯಿತಿಯ ಸಹಯೋಗದಲ್ಲಿ ಮನೆ ಮನೆಗೂ ನಳ ಸಂಪರ್ಕ ಕಲಿಸ್ತು. ಬಹುಶಃ ಎಲ್ಲರಿಗೂ ಸಹ ನಳಗಳು ಹೋಗಿದ್ದಾವೆ. ಆದರೆ ಪಾಪ ದುರ್ದೈವದ ಸಂಗತಿ ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಮಾನ್ಯ ಎಲ್ಲ ಒಂದ್ ರೀತಿ ಗ್ರಾಮೀಣ ಕುಡಿಯೋ ನೀರು ಅಭಿಯಂತ್ರೆ ಮಧುಗಿರಿ ಉಪವಿಭಾಗ ನಿಮ್ ಗಮನಕ್ಕೆ, ಮತ್ತೆ ಮಾನ್ಯ ತಾಲೂಕ್ ಪಂಚಾಯತಿ ಯುವ ಸಾಹೇಬ್ರೆ, ಮತ್ತೆ ತುಮಕೂರು ಜಿಲ್ಲಾ ಪಂಚಾಯತಿ CEO ಅವರೇ, ನೋಡಿ ಎಲ್ಲರಿಗೂ ಸಹ JJM ಅಡಿ ಎಲ್ಲರಿಗೂ ನಳ ಸಂಪರ್ಕ ಕಳಿಸಿದ್ರಿ. ನೋಡಿ ಈ ಕುಟುಂಬಗಳು ಏನಪ್ಪ ಮಾಡಿದ್ವು ನಿಮ್ಗೆ? ಈ ಕುಟುಂಬಗಳು ಏನ್ ಮಾಡಿದ್ವು? ಯಾಕೆ ಈ ಕುಟುಂಬಗಳು ಈ ದೇಶದ ಪ್ರಜೆಗಳಲ್ವೋ, ಅಥವಾ ಈ ಕರ್ನಾಟಕ ರಾಜ್ಯದ ನಾಗರಿಕರಲ್ವೋ, ಅಥವಾ ದೊಡ್ಡಬಳ್ಳಾಪುರ ಗ್ರಾಮ ಪಂಚಾಯತಿಗೆ ಬರಲ್ವೋ, ಅಥವಾ ಇವ್ರದ್ದು ಯಾರು ವೋಟರ್ ID ಇಲ್ವೋ?
ಏನಿದ್ರ ಅರ್ಥ? ಇವ್ರದೆಲ್ಲ ಆಧಾರ್ ಕಾರ್ಡು ಇಲ್ಲೇ ಇದೆ, ಇಲ್ಲೇ ವಾಸವಾಗಿರ್ತಕ್ಕಂಥದ್ದು, ಸ್ಥಳೀಯವಾಗಿ 10ರಿಂದ 15 ವರ್ಷ ವಾಸ ಮಾಡಿದ್ದಾರೆ. ಆದ್ರೆ ಯಾಕೆ ತಾರತಮ್ಯ? ಹಾಗಾಗಿ ನಾನಿವತ್ತು ಮನವಿ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ದೊಡ್ಡಮಳ್ಳು ಗ್ರಾಮ ಪಂಚಾಯತಿ PDO ಜೊತೆ ಮಾತಾಡಿದೆ. ಅವ್ರು ಹೇಳ್ತಾರೆ, ಸರ್ ಈ ಊರಿಗೆ ಕೊಡೋಷ್ಟೊತ್ತಿಗೆ DPR ಎಲ್ಲ ಮುಗ್ದೋಗಿತ್ತು ಸರ್ ಅಂತ ಹೇಳ್ತಾರೆ. ಓಕೆ, ಆ JJM ಗುತ್ತಿಗೆದಾರ ಬಿಲ್ಗಳು ಕೊಟ್ಟಿದ್ರೆ ಪೆಟ್ಟಿಗಿಡಿ ಆಯ್ತಾ. ಮೊದಲು ಈ ವರದಿನ ನಾನು ದಯವಿಟ್ಟು ಗಮನಕ್ಕೆ ತಗೊಬರ್ತೀನಿ. ದಯವಿಟ್ಟು ಕೂಡಲೇ ಮಾನ್ಯ ಗ್ರಾಮೀಣ ಮತ್ತು ಕುಡಿಯೋ ನೀರು ಇಲಾಖೆ ಅಭಿಯಂತರುಗಳೇ, ದಯವಿಟ್ಟು ಈ ಕುಟುಂಬಗಳಿಗೆ ದಯವಿಟ್ಟು JJM ಅಡಿ ನಳಗ್ಬೇಕು ಆಯ್ತಾ. ಇಲ್ಲಾಂದ್ರೆ ನಾನು ಖಂಡಿತ ಸಂಬಂಧಪಟ್ಟ ಇಲಾಖೆ ಸಚಿವರಿಗೂ ಸಹ ಗಮನಕ್ಕೆ ತಗೋಬೇಕಾಗುತ್ತೆ. ಈ ಒಂದು ಕುಟುಂಬಗಳಿಗೆ ಎಲ್ಲೇವರೆಗೂ ನಳ ಸಿಗಲ್ವೋ ಅಲ್ಲೇವರೆಗೂ ಸಹ ಹೋರಾಟ ನಿರಂತರವಾಗಿರುತ್ತೆ, ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ. ಹಾಗಾಗಿ ನಾನಿವತ್ತು ಪಾಪ ಮನೆ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಅಪ್ಪಟ್
ನಾವೇನು ಈ ದೇಶದ ವಾಸಿಗಳಲ್ವೇ, ನೀರು ಕೊಡೋಕ್ಕಾಗಲ್ಲ ನಮಗೆ ಅಂತೇಳಿ ನಮ್ಮ ಬಸವರಾಜ್ ಅವ್ರು ಬಂದರು.
ಹಾಂ
ಹ್ಞೂ
ನೋಡಪ್ಪ ಈ ಥರ PDO ಹೇಳ್ತಾ ಇದ್ದಾರೆ.
ಹ್ಞೂ ಅವರು PWD ಅವರು ರೋಡ್ ಕಟ್
ಹಂಗಂದಾಗ
ಸರ್, ಏನೇ ಆಗಲಿ ಬೇಜಾರು ಮಾಡ್ಕೊಳಕ್
ಮಾಡೋಕ್ಕೆ ಪರ್ಮಿಷನ್.
ನಾವು ಕುಡಿಯೋ ನೀರಿಗೇನೋ ಹಿಂಗೆ ಮಾಡ್ತಾರೆ ಅಂತ
ಹೋಗ್ಬೇಡಿ. ಈ ಕಾಂಟ್ರಾಕ್ಟರ್ಗಳಿದಾರಲ್ಲ, ಭಾರಿ ಇದು ಮಾಡ್ತಾರೆ ಸರ್ ನಿಜವಾಗ್ಲೂ.
ಹ್ಞೂ
ಸ್ವಲ್ಪ ದಯವಿಟ್ಟು ನೋಡಿ ನೋಡಿ,
ನಮಗೆ ಕುಡಿಯೋ ನೀರು ಕೊಡಿ
ಮಾಡಿಸ್ತೀನಿ.
ಅವರು ಇದು ಮಾಡಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ.
ಅಂತ ಕೇಳಿದೆ ನಮ್ಮ PDOನವ್ರನ್ನ.
ಇದು ಈಗ ನೋಡಿ ಕೊಡಗೇನಹಳ್ಳಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ನೀವು ಎಷ್ಟು ಕೇಳೋಣ, ನೀವು ಎಲ್ಗಾನ ಹೋಗ್ರಿ, ಕೊಡೋಕ್ಕಾಗಲ್ಲ ನಾನು ಅಂತ.
ಅಲ್ಲಲ್ಲ, ಈಗ ಕೊಡಗೆನಹಳ್ಳಿದು ಈಗ ರೆಗ್ಯುಲರ್ ಆಗಿ ಇವ್ರು ಏನು ಮಾಡ್ತಾವ್ರೆ, ಇಲ್ಲಿ ಕೊಡಗೆನಹಳ್ಳಿದು ಅಲ್ಲೇ ಐತೆ.
ಇನ್ನು ನಾವೇನೋ ಒಂದು ಮಾಡ್ಬೇಕಲ್ಲ ವ್ಯವಸ್ಥೆ.
ಹಾಂ
ಈಗ ಏನು ನಾವು ಇದಕ್ಕೆ ಬೋರ್ ಕೊರೆದಿದ್ವಲ್ಲ, ಅದು ಕೊಡಗೆನಹಳ್ಳಿಗೂ ಅಲ್ಲೊಂದು ಇಲ್ಲಿ ಸ್ಮಶಾನ ಐತೆ ನಿಯರ್ ಬೈ, ಆ ಸ್ಮಶಾನದ ಹತ್ರನೇ ಕೊರೆದಾರೆ.
ಹಾಂ ಸರ್, ಹಾಂ ಗೊತ್ತಾಯ್ತು ಸರ್, ಗೊತ್ತಾಯ್ತು. ಹಾಂ
ಈ ಏರಿಯಾಕ್ಕೆಲ್ಲ ಅದೇ ನೀರೇ ಹೋಗೋದು.
ಹಾಂ ಸರ್.
ಇಲ್ಲಿಂದ ಮುಂದ್ಗಡೆಗೆ ಕೊಡಿಗೇನಹಳ್ಳಿ.
ಈಗ ಇಲ್ಲಿಂದ ಮುಂದಕ್ಕೆ ಹೋಗೋದು.
ಹ್ಞೂ
ಇಲ್ಲಿ ಏನಾಗಿದೆ, ಈ ರೈಸಿಂಗ್ ಮ್ಯಾನ್ಗೆನೆ ಅವ್ರು ಟ್ಯಾಪ್ ಮಾಡಿದ್ದಾರೆ ಇವರು.
ಈ ಎಷ್ಟು ದಿನದೊಳಗಡೆ ಆಗ್ಬೋದು ಸರ್ ಇದು ಅಂದಾಜು ಇವ್ರಿಗೆ ಕುಡಿಯೋ ನೀರು ಸರ್?
ಯಾವುದು ಈಗ ಐತೆ ರೀ ಅವ್ರದ್ದು ದಿನ.
ಒಂದು ಅಂದಾಜು ಒಂದು ತಿಂಗಳು ಅಥವಾ ಒಂದು 2 ತಿಂಗಳು, ಒಂದು 3 ತಿಂಗಳು.
ಅಲ್ಲಲ್ಲ, ಒಂದು ನಿಮಿಷ ಕೇಳಿ. ಈಗ ಡೈಲಿ ಎತ್ತುತ್ತಾ ಇಲ್ಲ ಅನ್ನೋದೇ ಇವ್ರದ್ದು ಪ್ರಾಬ್ಲಮ್, ಸಮಸ್ಯೆ.
ಹಾಂ
ದಿನ ಅವ್ರು ಮೋಟ್ರ್ ಆನ್ ಮಾಡಿದ್ರೆ ಇವ್ರು ದಿನ ನೀರು ಬರ್ತಿತ್ತು.
ಹಾಂ ಸರ್.
ಇಲ್ಲಿ ಈ ಏರಿಯಾದ ಇದು ಭಾಳ ಚಿಕ್ಕ ಏರಿಯಾಕ್ಕೇನೆ ಒಂದು ಬೋರ್ವೆಲ್ ಐತೆ.
ಹಾಂ
ಅವನೇನು ಮಾಡ್ತಾನೆ, ಒಂದು ಸರಿ ಎತ್ತಿದ್ರೆ 3 ದಿವಸ ಸಫಿಷಿಯೆಂಟ್ ಆಗುತ್ತಂತೆ ನೀರಿನ.
ಹಾಂ
ಅವ್ನು ಆಫ್ ಮಾಡ್ಕೊಂಡು ಹೋಗ್ಬಿಡ್ತಾನೆ, 3 ದಿವಸ ಎತ್ತೋದೇ ಇಲ್ಲ.
ಹಾಂ
ಇವರಿಗೆ 3 ದಿವಸ ತನಕ ನೀರೇ ಬರಲ್ಲ.
ಹಾಂ ಹಾಂ ಓಕೆ.
ಇವ್ರಿಗೇನು ರೆಗ್ಯುಲರ್ ಬರೋಕಂತ ನಾನು ಕನ್ಸರ್ನ್ ಕೊಡಗೇನಹಳ್ಳಿ PDO ಮಾತಾಡಿ ಡೈಲಿ ಒಂದ್ಸರಿ ಮೋಟ್ರ್ ಆನ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇವರು ಮೋಟ್ರ್ ಆನ್ ಮಾಡಿದರೆ ತನ್ನಷ್ಟಕ್ಕೆ ತಾನೇ ಬರುತ್ತೆ ಈ ನೀರು.
ಹಾಂ,
ಈ ಸೈಮಲ್ಟೇನಿಯಸ್ಲಿಗೆ ಇದನ್ನೊಂದು ರೋಡ್ ಕಟ್ ಮಾಡಿಸಿ ಇಲ್ಲಿ ಒಂದು ಅಟ್ಲೀಸ್ಟ್ ಒಂದು ಟ್ಯಾಪ್ ಹಾಕ್ಸ್ಕೊಡಕ್ಕೆ ಮಾಡ್ತೀನಿ.
ಇದು JJM sir?
JJM Kodigenahalli ಆದಾಯ
ಅದೇ ಸರ್, ಅಂದಾಜು ಒಂದು.
ಅಂದಾಜು
ಇನ್ನೂ ಟೆಂಡ್ರೇ ಆಗಿಲ್ಲ.
JJMದು ಕೊಡಿಗೇನಹಳ್ಳಿ ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಟೆಂಡರ್ ಆಗಿಲ್ಲ, 4 ಸರಿ ರಿಜೆಕ್ಟ್ ಆಗೈತೆ ಟೆಂಡರ್.
ಈಗ 4 ಕೋಟಿ ಇದಕ್ಕೆ
ಹಾಂ
ಇವಾಗ ನಮ್ಮ ಕೊಡಿಗೇನಹಳ್ಳಿ JJM ಆಗೇ ಇಲ್ಲ ಇನ್ನ.
ಸರಿಯಾದ ಎಲಿಜಿಬಲ್ ಕಾಂಟ್ರಾಕ್ಟ್ರು ಬರ್ತಾ ಇಲ್ಲ.
ಓಕೆ.
ಇವಾಗ ಇನ್ನ ಟೆಂಡರ್ ಆಗಿ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಮಿನಿಮಮ್ ಒಂದು ವರ್ಷದ ಮೇಲೆ ಆಗ್ತದೆ ಇದು ನಮ್ಗೆ.
ಕಂಪ್ಲೀಟ್ ಆಗಿ ಒಂದು ವರ್ಷ ಆಗಲ್ಲ,
ಕ್ಯಾ ಬಾತ್ ಹೈ.
ಹಾಂ ಸರ್.
ವರ್ಷ ಆಗಲ್ಲ, ಒಂದು 3-4 ತಿಂಗಳು ಆಗುತ್ತೆ ಒಂದು ಟೆಂಡರ್ ಏಜೆನ್ಸಿ ಕಂಡು ಇದು ಮಾಡೋಕ್ಕೆ.
ಹಾಂ ಹಾಂ.
ಅದು ಪ್ರೊಸೀಜರ್ ಸ್ವಲ್ಪ ಜಾಸ್ತಿ, ಮೋರ್ ದೆನ್ 1 crore tender ಆಗೋದೆಲ್ಲ.
ನಮಗೆ ನೋಡಿ ಸರ್, ಜನಸಾಮಾನ್ಯರು ಕಾಲ್ ಮಾಡಬಾರ್ದಷ್ಟೇ. ನಾನು ಬಂದು ನಂಗೇನು ಅಂತ ಇದಿರಲಿಲ್ಲ.
ಹಾಂ
ಪಾಪ ಈ ಬ್ರದರ್ ಇವರೆಲ್ಲ ನಮ್ಮ ಸೀನಿಯರ್ಸು, ಹಾಗಾಗಿ ನನ್ನ ಕ್ಲಾಸ್ಮೇಟ್ ಸೀನಿಯರ್ ಸರ್.
ಹಾಂ ಹಾಂ ಹಾಂ. ಹ್ಞೂ.
ಹಾಗಾಗಿ ನಾನು ಬರೋದೇ ಅಪರೂಪಕ್ಕೆ ಬಂದಿರ್ತೀನಿ.
ನೀವು ಇರೋದೆಲ್ಲಿ?
ನಾನು ಬೆಳಗಾವಿಯಿಂದ ಚಿತ್ರದುರ್ಗವರೆಗೂ ಆಪ್ರೇಟ್ ಮಾಡ್ತೀನಿ ರೀ, ಚೀಫ್ ಎಡಿಟರ್ ರೀ ನಾನು.
ಹೌದಾ? ಹಾಂ ಹಾಂ. ನಾನು ಬೆಳಗಾವಿ ಇದ್ದೆ ಕಣ್ರಿ, ಘಟಪ್ರಭಾ ಇದ್ದೆ.
ಎಲ್ಲಿದ್ರಿ ಸರ್?
ಹಲೋ,
ಘಟಪ್ರಭನ ಇಳಕಲ್ ಡ್ಯಾಮು. ಹಾಂ ಸರ್.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದ್ದೆ ಅವಾಗ.
ಹಾಂ ಸರ್ ಹೇಳಿ. ಹಾಂ
ಹಾಂ ಓಕೆ.
ಹಾಂ,
ಯಾರಿದ್ರು ಸರ್? ಡಬಲ್ ಎ?
ಹಾಂ ಕಳಿಸಿ.
ಡಬಲ್ ಜಮ್ಮನ್ ಕಟ್ಟಿ ಅಂತಿದ್ರಲ್ಲ
ಓಹೋ ಹೋ, ಅವಾಗ.
ಕೇಶಣ್ಣ ಕೊಡ್ತಾರಾ?
ಆ ಟೈಮಲ್ಲಿ, ನಮ್ಮ ಚಿಕ್ಕೋಡಿ ಜಮ್ಮನ್ ಕಟ್ಟಿ.
ಆನಂತರ ಯಾವಾಗ ಬಂದ್ರಿ ಸರ್?
ನಾನು 2010ರಲ್ಲಿ ಸರ್.
ತುಮಕೂರು ಜಿಲ್ಲೆಯ ಒಂದು ರೀತಿ ಮಧುಗಿರಿ ತಾಲೂಕಿನ ಒಂದು ರೀತಿ ದೊಡ್ಡಮಳ್ಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೂದನಹಳ್ಳಿ ಗ್ರಾಮಕ್ಕೆ ಮೂಲ ಸೌಲಭ್ಯಗಳನ್ನ ಒಂದು ರೀತಿ ಕೊಡೋದ್ರಲ್ಲಿ ಇರತಕ್ಕಂಥ ಅಧಿಕಾರಿಗಳು ವಿಫಲವಾಗಿದೆ ಅಂತಕ್ಕಂಥ ಸ್ಟೋರಿ ಕಳೆದ ಒಂದು ರೀತಿ 15 ದಿವಸಗಳಿಂದ ನಾವು ಬಿತ್ತರಿಸಿದ್ವಿ. ಇದರ ಪ್ರತಿಫಲವಾಗಿ ಇಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳು ಮತ್ತೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಒಂದು ರೀತಿ ದೊಡ್ಡಮಳ್ಳು ಗ್ರಾಮ ಪಂಚಾಯತಿ PDO ಆಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು ಬಂದು ವಿಶೇಷವಾಗಿ ಈ ಮೂಲಭೂತ ಸೌಕರ್ಯ ಕೊಡ್ಲಿಕ್ಕೆ ಸಾಕಷ್ಟು ಹೆಜ್ಜೆ ಹೆಜ್ಜೆಯಾಗಿ ಮುಂದಿಟ್ಟಿದ್ದಾರೆ. ಇದಕ್ಕೆ ಪ್ರಾಥಮಿಕ ಹಂತವಾಗಿ ವಿಶೇಷವಾಗಿ ಒಂದ್ ರೀತಿ ಸಿಸಿ ಚರಂಡಿ ನಿರ್ಮಾಣ ಮಾಡ್ತಕ್ಕಂಥದ್ದು, ಮತ್ತೆ ಒಂದ್ ರೀತಿ ಸಿಸಿ ಒಂದ್ ರೀತಿ ಸೇತುವೆ ನಿರ್ಮಾಣ ಮಾಡ್ತಕ್ಕಂಥ ಒಂದ್ ರೀತಿ ಕಾಮಗಾರಿಗೆ ನಿನ್ನೆ ಮಹಾತ್ಮ ಗಾಂಧೀಜಿ ಜಯಂತಿ ದಿವಸ ಒಂದ್ ರೀತಿ ಈ ಕಾಮಗಾರಿನ ಇದ್ ಮಾಡಿದ್ದಾರೆ. ವಿಶೇಷವಾಗಿ ನಮ್ಗೆ PDO ಅವರು ಸಿಕ್ಕಿದ್ರೆ ಬನ್ನಿ, ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ವಿಶೇಷವಾಗಿ ಮೊದ್ಲಿಂದನೂ ಸಹ ಒಂದ್ ರೀತಿ ಬೂದನಹಳ್ಳಿ ಗ್ರಾಮ ಅಂತಕ್ಕಂಥದ್ದು ಮೂಲಭೂತ ಸೌಕರ್ಯ ವಂಚಿತ ಆಗಿತ್ತು. ವಿಶೇಷವಾಗಿ ಸಾಕಷ್ಟು ನಾವು ಸಹ ಸುದ್ದಿ ಹೊರಬಿತ್ತಿರಿಸಿದ್ವಿ. ತಾವು ಬಂದಿದ್ದೀರಾ, ಏನ್ ಹೇಳ್ತೀರಾ
ಸರ್? ಇವಾಗ ನಾವು ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 2024-25ನೇ ಸಾಲಿನಲ್ಲಿ ಬೂದಿನಹಳ್ಳಿ ಗ್ರಾಮಕ್ಕೆ ಏನು ಮೂಲ ಸೌಕರ್ಯಗಳಾದ ಸ್ವಚ್ಛ ಚರಂಡಿ ಇಲ್ಲದ ಕಾರಣದಿಂದ ನಾವು NREG ಯೋಜನೆಯಲ್ಲಿ ಒಂದು ಕಾಮಗಾರಿ ಗುಚ್ಛ ಇದು ಆಕ್ಷನ್ ಕ್ರಿಯೋಜನೆಯನ್ನು ತಯಾರಿಸಿ ಆ ಯೋಜನೆಯಲ್ಲಿ ಮಂಜೂರಾತಿಯನ್ನು ಪಡೆದು ಈಗ ಈ ಕಾಮಗಾರಿನ ಅನುಷ್ಠಾನ ಮಾಡಲು ಇವಾಗ ಬೋರ್ಡನ್ನು ಕಟ್ಟಿದ್ವಿ. ಮತ್ತೆ ನಾಳೆ ಇನ್ನೊಂದು 2-3 ದಿವಸದಲ್ಲಿ ಈ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿ ಒಂದು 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 ವರ್ಷ ಒಂದು ಒಂದು ತಿಂಗಳು 2.5 ತಿಂಗಳ ವರ್ಷ ನಾವು ಕಂಪ್ಲೀಟ್ ಮಾಡಿ ಜನಗಳಿಗೆ ಅನುಕೂಲ ಮಾಡೋಕೆ ಥರ ನೋಡ್ಕೊಳ್ತೀವಿ ಸರ್.
ಸರ್? ಸಾಕಷ್ಟು ಸಮಸ್ಯೆಗಳಿದಾವೆ. ಒಂದ್ ರೀತಿ ಸ್ವಚ್ಛತೆ ಇಲ್ಲ, ಸೂಕ್ತ ಒಂದ್ ರೀತಿ ರಸ್ತೆ ವ್ಯವಸ್ಥೆ ಇಲ್ಲ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕುಡಿಯೋ ನೀರ್ದು ಸಹ ಮನೆ ಇದ್ದಿತ್ತು, ಬಗೆಹರಿಸಿದ್ರೆ ಬಿಡಿ ಸರ್. ಇಲ್ಲ ಈಗ ಹಲವಾರು ಸಮಸ್ಯೆಗಳಿದಾವೆ. ಯಾಕೆ ಸರ್ ಬೂದನಹಳ್ಳಿ ಅಂದ್ರೆ ತಾರತಮ್ಯ?
ಸರ್ ಇಲ್ಲ ಸರ್, ಏನಿಲ್ಲ. ಎಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಬರೋದು ಎಲ್ಲ ಹಳ್ಳಿಗಳೂ ಒಂದೇ ಥರ ನೋಡೋದು, ಒಂದು ತಾರತಮ್ಯ ಕ್ವಶನ್ನೇ ಇಲ್ಲ ನಮಗೆ. ಎಲ್ಲದಕ್ಕೂ ನಾವು ಸ್ಪಂದಿಸ್ತೀವಿ, ಕೆಲಸ ಮಾಡ್ತೀವಿ. ಎಲ್ಲೆಲ್ಲಿ ಸಮಸ್ಯೆಗಳಿರ್ತೀವಿ ಅವಕ್ಕೆಲ್ಲ ಸಾಲ ಮಾಡ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಇಷ್ಟು ದಿನ ಬೇಕಾಯ್ತಾ? ವಿಶೇಷವಾಗಿ ನಮ್ಮ ಮೀಡಿಯಾನೇ ಬರ್ಬೇಕಾಯ್ತಾ ನಿಮ್ಗೆಲ್ಲ ಇದು ಮಾಡೋದು?
ಏನಿಲ್ಲ ಸರ್, ಏನಿಲ್ಲ ಸರ್. ನಾವು ಇವಾಗ ಮೊದಲಿಂದ ನಾವು ಇತ್ತೀಚೆಗೆ ಬಂದ್ವಲ್ಲ, ನೀವು ಸುಮಾರು ಕಾಮಗಾರಿಗಳು ಇಲ್ಲಿ ಚರಂಡಿ ವ್ಯವಸ್ಥೆ ನೋಡ್ಬಿಟ್ಟು ನಾವು ನರೇಗಾ ಯೋಜನೆಯಲ್ಲಿ ಅನುಷ್ಠಾನ ಮಾಡ್ಕೊಂಡಿದ್ದೀವಿ. ಇವಾಗ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ಎಲ್ಲ ಜನಗಳಿಗೆಲ್ಲ ಅನುಕೂಲ ಥರ ಮಾಡ್ತೀವಿ
ಸರ್, ಇದು ಯಾವಾಗ ಸ್ಟಾರ್ಟ್ ಮಾಡ್ತೀರಾ?
ಸರ್.
ಯಾವಾಗ,
ಇವತ್ತು ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ ಸರ್ ಕಾಮಗಾರಿ. ಇವಾಗ ಅಲ್ಲಿ ಬೋರ್ಡ್ ರೆಡಿ ಮಾಡಿದ್ದೀವಿ, ನಾಳೆಯಿಂದ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ ಸರ್.
ಎಷ್ಟೆಷ್ಟು ಸರ್?
ಸರ್, 3 ಲಕ್ಷ ಅನುದಾನವನ್ನು ನಾವು ಮೀಸಲಿಸಿದ್ದೀವಿ.
ಓಕೆ,
ಇಲ್ಲಿಂದ ಎಲ್ಲಿ ಬೂದಿನಹಳ್ಳಿ ಗ್ರಾಮದ ಶ್ರೀನಿವಾಸ ಅವರ ಮನೆಯಿಂದ ನರಸಿಂಹಸ್ವಾಮಿ ದೇವಸ್ಥಾನದವರೆಗೂ CC ಮತ್ತು ಡಕ್ ನಿರ್ಮಾಣ ಆಗುತ್ತೆ.
ಹಾ, ಓಕೆ,
ಮತ್ತು ಇನ್ನೊಂದು ಕಾಮಗಾರಿಯನ್ನು 3 ಲಕ್ಷಕ್ಕೆ ಮತ್ತೆ ಚರಂಡಿಗೆ ವ್ಯವಸ್ಥೆ ಮಾಡಿದ್ವಿ ಸರ್.
ಹೌದಾ?
ಹೌದು ಸರ್.
ಒಟ್ಟಾರೆ ಏನಪ್ಪ
ಒಟ್ಟಾರೆ 6 ಲಕ್ಷದ ಅನುದಾನವನ್ನು ನಾವು ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್.
ಸರ್, ಇನ್ನೊಂದು ಆರೋಪ ಇದೆಯಲ್ಲ, ಮನೆಗಳ್ದು ಇನ್ನೂ ಸರಿಯಾಗಿ ತಲುಪಿಸಿಲ್ಲ ಬಡವ್ರಿಗೆ. ಮತ್ತೆ
ಸರ್, ಮನೆಗಳದ್ದು ಇವಾಗ ಮನೆಗಳದ್ದು ಇನ್ನೂ ಬರ್ತಾ ಇದಾವೆ ಸರ್ ಇವಾಗ ಇತ್ತೀಚೆಗೆ.
ಹಾ ಹಾ
ಇವಾಗ ಏನು ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವ್ರನ್ನ ಗ್ರಾಮ ಸಭೆ ಮುಖಾಂತರ ಆಯ್ಕೆ ಮಾಡಿ ಅವ್ರಿಗೆ ಫಲಾನುಭವಿಗಳಿಗೆ ನಾವು ಆಯ್ಕೆ ಮಾಡಿಬಿಟ್ಟು ಅವ್ರಿಗೆ ಮನೆಗಳು ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಅಲ್ಲ ಸರ್, ಹಿಂದುಳಿದ ವರ್ಗದವ್ರಿಗೆ ಮನೆ ಬಂದಿಲ್ಲ ಅಂತ ಆರೋಪ ಇದೆಯಲ್ಲ
ಇಲ್ಲ ಸರ್, ಎಲ್ಲ SC ಏನು ಸರ್, ಯಾವುದೇ ಒಂದು ಮನೆ ಬಂದ್ರೂ ಹಿಂದುಳಿದ ವರ್ಗದಲ್ಲಿ SC ST ಆಗಲಿ ಎಲ್ಲರಿಗೂ ಏನು ರೋಸ್ಟರ್ ಯಾವ ಥರ ಐತೆ ಆ ಥರ ಮೇಂಟೈನ್ ಮಾಡಿ ನಾವು ಕೊಡ್ತೀವಿ ಸರ್.
ಅಲ್ಲ ಸರ್, ವಿಶೇಷವಾಗಿ ಸಾಕಷ್ಟು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವ ರೀತಿ ಸ್ಪಂದನೆ ಇದೆ?
ಸರ್ ಇಲ್ಲ ಇಲ್ಲ ಸರ್, ಇದು ಖಂಡಿತ ಇಲ್ಲ.
ಜನಪ್ರತಿನಿಧಿಗಳಿಗೆ ಸರಿಯಾಗಿ ಸ್ಪಂದನೆ ಮಾಡಲ್ವಂತಲ್ಲ ನೀವು?
ನಾವು ಅವರ ಒಮ್ಮತದ ಅಭಿಪ್ರಾಯ ತಗೊಂಡು ನಾವು ಏನೇ ಕೆಲಸ ಮಾಡ್ಬೇಕಂದ್ರೂ ನಾವು ಅನುಷ್ಠಾನ ಮಾಡೋಕ್ಕೆ ನಾವು ಇದು ಮಾಡ್ತೀವಿ.
ಅಲ್ಲ, ಅವರೇ ಆರೋಪ ಮಾಡಿದಾರಲ್ಲ. ಅಲ್ಲ ಸರ್, ನಿಮ್ಗೇನಾದ್ರು ಒತ್ತಡ ಇದೆಯಾ ಬೂದನಹಳ್ಳಿಗೆ ಮೂಲಭೂತ ಸೌಕರ್ಯ ಕೊಡಬೇಡ ಅಂತ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ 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 ಸರ್, ಯಾವುದು ಇಲ್ಲ ಸರ್, ಯಾವ ಖಂಡಿತ ಇಲ್ಲ.
ಹಾ
ನಮ್ಗೆ ಯಾವ ಒತ್ತಡನೂ ಇಲ್ಲ.
ಹಾ,
ನಾವು ಎಲ್ಲರಿಗೂ ಪಾರದರ್ಶಕವಾಗಿ ಕೆಲಸ ಮಾಡ್ತೀವಿ ಸರ್.
ಅಲ್ಲ, ಈ ಗುಣಮಟ್ಟದ ಏನ್ ಮಾಡ್ತೀರೋ ಅಥವಾ
ಇಲ್ಲ ಸರ್, ಗುಣಮಟ್ಟದ ಕೆಲಸನೇ ಮಾಡೋದು, ಗುಣಮಟ್ಟದ ಕೆಲಸನೇ ಮಾಡೋದು ಪ್ರತಿಯೊಂದನ್ನು.
ನೆಕ್ಸ್ಟ್ PDO ಇರ್ತಕ್ಕಂಥ ಗೋಪಾಲ್ ಕೃಷ್ಣ ಅವರ ಅಭಿಪ್ರಾಯ. ವಿಶೇಷವಾಗಿ ನಾವು ಕೇಳೋದಿಷ್ಟೇ, ಸಾಕಷ್ಟು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ, ಸಾಕಷ್ಟು ಹಳೆ ಗ್ರಾಮ, ಸಾಕಷ್ಟು ಒಂದ್ ರೀತಿ ಚರಂಡಿ, ಸೂಕ್ತ ರಸ್ತೆ ವ್ಯವಸ್ಥೆ, ಕುಡಿಯ ನೀರು, ಹೀಗೆ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥ ಬೂದನಹಳ್ಳಿ ಗ್ರಾಮಕ್ಕೆ ವಿಶೇಷವಾಗಿ ಸಾಕಷ್ಟು ಸೌಲಭ್ಯಗಳು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಮತ್ತೆ ಇಲ್ಲಿರ್ತಕ್ಕಂಥ ಪಾಪ ಹಿಂದುಳಿದ ವರ್ಗದ, ವಿಶೇಷವಾಗಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಇಲ್ಲಿವರೆಗೂ ಸಹ ಸೂಕ್ತ ಮನೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಹಾಗಾಗಿ ದಯವಿಟ್ಟು ಮೇಲಾಧಿಕಾರಿಗಳಿಗೂ ಸಹ ಕಳಿಸ್ಕೊ ಕೊಡ್ತಾ ಇದೀವಿ. ದಯವಿಟ್ಟು ಕೂಡಿ ಕೂಡ್ಲೆ ಈ ಒಂದು ಬೂದನಹಳ್ಳಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ಬೂದನಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಕರ್ಯಗಳು ಕೊಡಿಸ್ಬೇಕು, ಮತ್ತೆ ಯಾರ್ಯಾರು ಮನೆ ಇಲ್ವೋ ಅವ್ರಿಗೆಲ್ಲ ಮನೆಗಳು ಕೊಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you Basavaraj.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.